ಹಾಯ್, ಹಲೋ, ನಮಸ್ಕಾರ. Welcome back to my channel Archana Kitchen Recipes. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ನಾನು ಈ ವಿಡಿಯೋದಲ್ಲಿ ಪ್ಯಾಕೆಟ್ ಹಾಲಿನಿಂದ ಕೆನೆಯನ್ನು ತೆಗೆದು ಬೆಣ್ಣೆಯನ್ನು ಮಾಡಿ ಆ ಬೆಣ್ಣೆಯಿಂದ ತುಪ್ಪವನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತಡ ಯಾಕೆ, ಹಾಗಾದರೆ ನೋಡೋಣ ಬನ್ನಿ. ನಾನಿವಾಗ ತೋರಿಸ್ತಾ ಇರೋದು 15 ದಿನದ ಪ್ಯಾಕೆಟ್ ಹಾಲಿನ ಕೆನೆಯನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೆ. ಇವಾಗ ನಾನು ಒಂದು ಮಿಕ್ಸಿ ಜಾರನ್ನು ತಗೊಂಡು ಸ್ಟೋರ್ ಮಾಡಿಟ್ಟಂತಹ ಕೆನೆಯನ್ನು ಅದರಲ್ಲಿ ಹಾಕೋತಾ ಇದ್ದೀನಿ. ಒಂದು ರೌಂಡ್ ಮಿಕ್ಸಿನ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇನ್ನೊಮ್ಮೆ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ತುಂಬ ಮಿಕ್ಸಿ ಮಾಡ್ಕೊಳ್ಳೋದೇನು ಬೇಡ, ಒಂದೆರಡು ರೌಂಡ್ ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಇವಾಗ ಮಿಕ್ಸಿ ಮಾಡ್ಕೊಂಡಿರೋದನ್ನು ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಪಾತ್ರೆ ತುಂಬ ನೀರನ್ನು ಹಾಕೋತಾ ಇದ್ದೀನಿ. ಯಾಕಂದರೆ 15 ದಿನದಿಂದ ಸ್ಟೋರ್ ಮಾಡಿಟ್ಟಿರ್ತೀವಿ, ಯಾವುದೇ ರೀತಿ ಸ್ಮೆಲ್ ಬರಬಾರ್ದು ಅಂತ ಚೆನ್ನಾಗಿ ವಾಶ್ ಮಾಡೋಕ್ಕಾಗಿ ಪಾತ್ರೆ ತುಂಬ ನೀರು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಬೆಣ್ಣೆಯನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ನೋಡಿ, ಬೆಣ್ಣೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬೆಣ್ಣೆಯನ್ನು ಚೆನ್ನಾಗಿ ವಾಶ್ ಮಾಡಿ ಒಂದೊಂದೇ ಉಂಡೆಯನ್ನಾಗಿ ಮಾಡಿ ಹಾಕೋತಾ ಇದ್ದೀನಿ. ಇವಾಗ ಬೇರೆ ಪಾತ್ರೆಯನ್ನು ತಗೊಂಡು ಆ ಪಾತ್ರೆಗೆ ಬೆಣ್ಣೆಯನ್ನೆಲ್ಲ ಹಾಕೋತಾ ಇದ್ದೀನಿ. ನೋಡಿ, ಎಷ್ಟು ಚಂದವಾಗಿ ಕಾಣಿಸ್ತಾ ಇದೆ. ಬೆಣ್ಣೆಯನ್ನು ತೆಗೆದಿದ್ದಾಯಿತು. ಇವಾಗ ತುಪ್ಪವನ್ನು ಕಾಯಿಸ್ಕೊಳ್ಳೋಣ. ಪಾತ್ರೆಯನ್ನು ಇಟ್ಟು ಸ್ಟವನ್ನು ಆನ್ ಮಾಡಿದ್ದೀನಿ. ಇಲ್ಲಿ ಬೆಣ್ಣೆ ನಿಧಾನವಾಗಿ ಕರಗ್ತಾ ಇದೆ. ಬೆಣ್ಣೆ ಕರಗೋ ಅಷ್ಟೊತ್ತಿಗೆ ಬೆಣ್ಣೆಗೆ ಏನೆಲ್ಲ ಹಾಕಬೇಕು ಅದನ್ನು ರೆಡಿ ಮಾಡ್ಕೊಳ್ಳೋಣ. 5ರಿಂದ 6 ಎಸಳು ಬೆಳ್ಳುಳ್ಳಿನ ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ವೀಳ್ಯದೆಲೆ, ಕಾಲು ಚಮಚ ಖಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ 2 ಒಣ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಇಲ್ಲಿ ಬೆಣ್ಣೆ ಚೆನ್ನಾಗಿ ಕುದೀತಾ ಇದೆ. ಸಣ್ಣ ಉರಿ ಇಟ್ಕೊಂಡೇ ತುಪ್ಪನ ಕಾಯಿಸ್ಬೇಕು, ಇಲ್ಲ ಅಂದರೆ ತಳದಲ್ಲಿ ಸೀದೋಗ್ಬಿಡುತ್ತೆ. ಇವಾಗ ತುಪ್ಪ ನಿಧಾನವಾಗಿ ಬಿಟ್ಕೋತಾ ಇದೆ. ನೋಡಿ, ಗುಳ್ಳೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೇಲೆ ಕಾಣಿಸ್ತಾ ಇರೋ ದಿಂಡೆಲ್ಲ ಕೆಳಗಡೆ ಹೋಗಬೇಕು, ಅಲ್ಲಿವರೆಗೂ ತುಪ್ಪನ ಕಾಯಿಸ್ಕೋಬೇಕು.
ಇವಾಗ ನೋಡಿ, ತುಪ್ಪ ಆಗ್ತಾ ಬರ್ತಾ ಇದೆ. ದಿಂಡೆಲ್ಲ ಕೆಳಗೆ ಹೋಗಿ ಎಷ್ಟು ದೊಡ್ಡ ದೊಡ್ಡ ಗುಳ್ಳೆಗಳು ಬರ್ತಾ ಇದೆ. ತುಪ್ಪ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಗುಳ್ಳೆಗಳು ಈ ರೀತಿಯಾಗಿ ಬರ್ತಾ ಇದ್ದರೆ ತುಪ್ಪ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು 2 ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ವೀಳ್ಯದೆಲೆ, ಖಾರದ ಪುಡಿ, ಉಪ್ಪು, ಅರಿಶಿನ ಹಾಗೆ 4 ಕಾಳು ಮೆಂತ್ಯ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿಡಬೇಕು. ತುಪ್ಪ ತಣ್ಣಗಾದ ನಂತರ ಒಂದು ಜರಡಿನ ತಗೊಂಡು ಒಂದು ಗಾಜಿನ ಬಾಟ್ಲಿಗೆ ಸೋಸ್ಕೊತಾ ಇದ್ದೀನಿ. ಇವಾಗ ಮರಳು ಮರಳಾದ ತುಪ್ಪ, ಅಮ್ಮ ಮಾಡಿದ ತುಪ್ಪ ಥರನೇ ತುಪ್ಪ ರೆಡಿ. ಈ ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you. Bye bye.